ಈ ಕೆವೈಸಿ ಮಾಡಿಸದೆ ಹೋದ್ರೆ Subsidy ರದ್ದಾಗುತ್ತೆ ಅನ್ನುವಂಥ ಒಂದು ವದಂತಿ ಹಿನ್ನೆಲೆಯಲ್ಲಿ, ಅಂದ್ರೆ ಈ ಸಿಲಿಂಡರ್ Subsidy ರದ್ದಾಗುತ್ತೆ ಅನ್ನುವಂಥ ಸುಳ್ಳು ಸುದ್ದಿ ಹಿನ್ನೆಲೆಯಲ್ಲಿ ಈ ಗ್ಯಾಸ್ ಏಜೆನ್ಸಿ ಅಂಗಡಿಗಳ ಮುಂದೆ ಜನ ಜಂಗುಳಿಯನ್ನೇ ನಾವು ನೋಡ್ತಾ ಇದ್ದೀವಿ. ರಾಜ್ಯದ ಹಲವು ಕಡೆ ಈ ರೀತಿಯಾಗಿ ಆಗ್ತಾ ಇದೆ. ವಿವಿಧ ಗ್ಯಾಸ್ ಏಜೆನ್ಸಿಗಳ ಮುಂದೆ ಜನ ಜಂಗುಳಿ ಕಂಡು ಬರ್ತಾ ಇದೆ. ಡಿಸೆಂಬರ್ ಮೂವತ್ತ ಒಂದರ ಒಳಗಾಗಿ ಕೆವೈಸಿ ಮಾಡಿಸ್ಬೇಕು ಅನ್ನುವಂಥ ವದಂತಿ ಹಬ್ಬಿದೆ. ವಿಚಾರ ಈಗೇನು ಅಂತ ಅಂದ್ರೆ, ಸಾರ್ವಜನಿಕರೇ ಬಹಳ ಗೊಂದಲಕ್ಕೆ ಬೀಳೋಕ್ ಹೋಗ್ಬೇಡಿ. ಮಾರ್ಚ್ ಮೂವತ್ತೊಂದರ ತನಕನೂ ಕೂಡ ಈಗ ವಿಸ್ತರಣೆ ಮಾಡಲಾಗಿದೆ ಕೆ ವೈ ಸಿಯ ಕೆವೈಸಿ ಮಾಡಿಸುವಂತ ಅವಧಿಯನ್ನ ಮಾರ್ಚ್ ಮೂವತ್ತೊಂದರ ತನಕ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂತ ಅಂದ್ರೆ ಇನ್ನೂ ಮೂರು ತಿಂಗಳಿದೆ. ಸೊ ದಿನಾಂಕ ವಿಸ್ತರಣೆಯನ್ನ ಮಾಡಿದೆ ಈಗ ರಾಜ್ಯ ಸರ್ಕಾರ. ಬಟ್ ಈಗ ಸಿಲಿಂಡರ್ Subsidy ರದ್ದಾಗುತ್ತೆ ಅನ್ನುವಂತ ಸುಳ್ಳು ಸುದ್ದಿಯನ್ನ ಕೇಳಿ ಬಹಳ ಮಂದಿ ಹೀಗೆ ಗ್ಯಾಸ್ ಏಜೆನ್ಸಿಗಳ ಮುಂದೆ ಮುಗಿಬೀಳ್ತಾ ಇದ್ದಾರೆ. ಈಗ ಬಹಳ ಮಂದಿಗೆ ಈ Subsidy ನೇ ಸಿಗ್ತಾ ಇಲ್ಲ. ಇಂಡಿವಿಜುವಲ್ ಆಗಿ ಯಾರ್ಯಾರು ಅವಾಗ Subsidy ಯನ್ನ ಗಿವ್ ಅಪ್ ಮಾಡಿದ್ರು ಅವರನ್ನ ಹೊರತುಪಡಿಸಿ ಕೂಡ ಉಳಿದಂಥವರಿಗೂ ಕೂಡ ಏನು Subsidy ಸಿಗ್ತಾ ಇಲ್ಲ ಈಗ. ಅದರ ಜೊತೆಗೇನೆ ಈ ಉಜ್ವಲ ಯೋಜನೆ ಅಡಿ ಯಾರೆಲ್ಲ ಗ್ಯಾಸನ್ನ ಖರೀದಿ ಮಾಡಿದ್ರು ಅಂಥವರಿಗಂತೂ Subsidy ಅತಿ ಮುಖ್ಯ. ಹಾಗಾಗಿ ಅವ್ರುಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ Subsidy ಸಿಗ್ಬೋದು ಅನ್ನುವಂಥ ಕಾರಣಕ್ಕೆ ಕೆ ವೈ ಸಿ ಮಾಡಿಸೋದಕ್ಕೆ ಮುಗಿಬೀಳ್ತಾ ಇದ್ದಾರೆ. ಇನ್ನೊಂದ್ ಕಡೆ ಐನೂರು ರೂಪಾಯಿಗೆ ಗ್ಯಾಸ್ ಸಿಲಿಂಡರ್ ಸಿಗುತ್ತೆ ಅನ್ನುವಂಥದ್ದು ವದಂತಿ ಬೇರೆ. ಬೈಲಹೊಂಗಲದ ಏಜೆನ್ಸಿ ಮುಂದೆ ಜನರ ದಂಡನೆ ನಾವು ನೋಡ್ಬೋದಾಗಿತ್ತು. H P gas agency ಮುಂದೆ ಜನ ಜಮಾವಣೆ ಆದ್ರು. ಅಲ್ಲೂ ಅಷ್ಟೇ ಕೆ ವೈ ಸಿ ಅಪ್ಡೇಟ್ ಮಾಡಿದ್ರೆ ಐನೂರು ರೂಪಾಯಿ ಗ್ಯಾಸ್ ಕೊಡ್ತಾರೆ ಅನ್ನುವಂಥದ್ದು ಅಥವಾ ಗ್ಯಾಸ್ ಸಿಲಿಂಡರ್ ಕೊಡ್ತಾರೆ ಅನ್ನುವಂಥದ್ದು ಅಲ್ಲಿನ ಜನರನ್ನ ಹೀಗೆ ಆ ಸ್ಥಳದ ಕಡೆಗೆ ದೌಡಾಯಿಸುವಂತೆ ಮಾಡ್ತು. ಇನ್ನೂರಕ್ಕೂ ಹೆಚ್ಚು ಜನ ಹೀಗೆ ಒಂದೇ ಬಾರಿ ಬಂದು ಈ ಗ್ಯಾಸ್ ಏಜೆನ್ಸಿ ಮುಂದೆ ಸೇರ್ಕೊಂಡಂತ ಕಾರಣಕ್ಕಾಗಿ ಬಹಳ ಗೊಂದಲ ಉಂಟಾಯಿತು. ಕೊಪ್ಪಳ, Belagavi ಇಲ್ಲಿ ಮಾತ್ರ ಅಲ್ಲ, ಬಹಳ ಕಡೆ ರಾಜ್ಯದ ಬಹುತೇಕ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಹೀಗೆ ಜನ ಈ ತರದ ಸುಳ್ಳು ಸುದ್ದಿಯನ್ನ ನಂಬಿ ಗ್ಯಾಸ್ ಏಜೆನ್ಸಿಗಳ ಮುಂದೆ ದೌಡಾಯಿಸ್ತಾ ಇದ್ದಾರೆ. ವಿಚಾರ ಗೊತ್ತಿರಲಿ, ಮಾರ್ಚ್ ತನಕನೂ ಕೂಡ ಇದೀಗ ಮುಂದುವರಿಸಲಾಗಿದೆ. ಮಾರ್ಚ್ ಮೂವತ್ತೊಂದನೇ ತಾರೀಕಿನ ತನಕನೂ ಕೂಡ ಈಗ ಈ ಕೆ ವೈ ಸಿ ಅಪ್ಡೇಟ್ ಮಾಡುವಂತ ನಿಟ್ಟಿನಲ್ಲಿ ಅವಧಿ ವಿಸ್ತರಣೆ ಆಗಿದೆ. ಹಾಗಾಗಿ ಯಾರು ಗೊಂದಲ ಬೀಳೋದಕ್ಕೆ ಹೋಗಬೇಡಿ.